ಹಾಯ್, ಹಲೋ, ನಮಸ್ಕಾರ. Karavali Malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾ ಮಾಡ್ತಾ ಇದ್ದೀನಿ ಉದ್ದಿನಬೇಳೆ ಹಾಕದೆ ಮಾಡಿದಂತಹ ಸ್ಪಾಂಜಿ ಆದಂತಹ ದೋಸೆ. ಮೊದಲು ನಾನಿಲ್ಲಿ 2 ಲೋಟ ರೇಷನ್ ಅಕ್ಕಿನ ಒಂದು ಪಾತ್ರೆಗೆ ಹಾಕಿ ನೀರನ್ನು ಹಾಕಿ ಚೆನ್ನಾಗಿ ತೊಳಿಬೇಕು. ಒಂದು 3ರಿಂದ 4 ಬಾರಿ ಆದರೂ ಅಕ್ಕಿನ ಚೆನ್ನಾಗಿ ತೊಳಿಬೇಕು. ನಂತರ ಇದಕ್ಕೆ ನೀರನ್ನು ಸೇರಿಸಿ 7 ಗಂಟೆಗಳ ಕಾಲ, 7ರಿಂದ 8 ಗಂಟೆಗಳ ಕಾಲ ನೆನೆಸಿಡಬೇಕು. ನಾನು 8 ಗಂಟೆಗಳ ಕಾಲ ನೆನೆಸಿದೆ ಅಕ್ಕಿನ. ಇವಾಗ ಮಿಕ್ಸಿ ಜಾರಿಗೆ ಅರ್ಧ ಹೋಳು ತೆಂಗಿನ ತುರಿ ಮತ್ತು ಅರ್ಧ ಬೌಲಿನಷ್ಟು ದಪ್ಪ ಅವಲಕ್ಕಿನ ನೆನೆಸಿಟ್ಟಿದೆ, ಅದನ್ನು ಹಾಕಿ ನೈಸಾಗಿ ರುಬ್ಬಬೇಕು. ಇವಾಗ ಇದು ರುಬ್ಬಾಗಿದೆ. ಇದಕ್ಕೇ ನಾನಿವಾಗ ನೆನೆಸಿದಂಥ ಅಕ್ಕಿನ ಹಾಕಿ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ಇವಾಗ ರುಬ್ಬಿದಂಥ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿಡ್ತಾ ಇದ್ದೀನಿ. ಇದನ್ನು ಇನ್ನು ಸ್ವಲ್ಪ ನೀರು ಬೇಕಾದರೆ, ತುಂಬ ಗಟ್ಟಿಯನ್ನು ಇರೋದು ಬೇಡ, ಇದು ಸ್ವಲ್ಪ ನೀರು ಬೇಕನ್ನಿಸುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಫರ್ಮೆಂಟೇಷನ್ಗೋಸ್ಕರ ನೈಟ್ ಪೂರ್ತಿ ಹಾಗೆ ಇಡ್ತಾಯಿದ್ದೀನಿ ನಾನು. ಇವಾಗ ನೆಕ್ಸ್ಟ್ ಡೇ ಬೆಳಿಗ್ಗೆ ಆಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾನು ಸೋಡಾ ಪುಡಿನ ಹಾಕಿಲ್ಲ. ಸೋಡಾ ಪುಡಿನೂ ಬೇಡ ಈ ದೋಸೆಗೆ, ಉದ್ದಿನ ಬೇಳೆನೂ ಬೇಡ. ತುಂಬ ಸಾಫ್ಟಾಗಿ ಸ್ಪಾಂಜಿ ಥರ ಆಗುತ್ತದೆ ದೋಸೆ. ನೀವು ಒಮ್ಮೆ ಟ್ರೈ ಮಾಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನಾನು ಗ್ಯಾಸ್ ಮೇಲೆ ಒಂದು ದೋಸೆ ಹಂಚನ್ನು ಇಟ್ಟಿದ್ದೆ. ಅದಕ್ಕೆ ಚೆನ್ನಾಗಿ ಎಣ್ಣೆನ ಸವರಿ ದೋಸೆಯನ್ನು ಹಾಕ್ತಾಯಿದ್ದೀನಿ. ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ದೋಸೆನ. ನೀವು ಒಮ್ಮೆ ಟ್ರೈ ಮಾಡಿ. ಮತ್ತು ಫ್ರೆಂಡ್ಸ್, ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಇಷ್ಟವಾದರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತು ಈ ವಿಡಿಯೋಗೊಂದು ಲೈಕ್ ಕೊಡಿ. ನೋಡಿ, ಸಾಫ್ಟ್ ಆದಂತಹ ದೋಸೆ ರೆಡಿಯಾಗಿದೆ. ಚಟ್ನಿ ಜೊತೆಗೆ ನಾನು ಸರ್ವ್ ಮಾಡಿದ್ದೀನಿ. ಇನ್ನೊಂದು ವಿಡಿಯೋಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ bye bye, take care, thank you friends.